ಆತ್ಮೀಯ ಸ್ನೇಹಿತರಿಗೆ ನನ್ನ ನಮಸ್ಕಾರಗಳು. ಇವತ್ತು ಮಾಧ್ಯಮದವ್ರನ್ನ ಕರೆದು ಮಾತಾಡೋಂಥ ಒಂದು ಪ್ರಸಂಗ ಎದುರಾಗಿದೆ. ಕಾರಣ ಇಷ್ಟೇ, ಹಿಂದುಳಿದ ನಾಯಕರು, ಜಿಲ್ಲೆಯ ಧೀಮಂತ ನಾಯಕರು, ಯುವಕರ ಕಣ್ಮಣಿ, ಹತ್ತು ತಾಲೂಕುಗಳನ್ನು ಒಳಗೊ ಒಳಗೊಂಡಂಥ ಒಂದು ವಿಧಾನ ಪರಿಷತ್ತಿನ ಸದಸ್ಯರನ್ನು ಖಾಸಗಿ ಬಸ್ ನಿಲ್ದಾಣಕ್ಕೆ ಆಹ್ವಾನ ಇಲ್ಲ, ನಾಮಫಲಕದಲ್ಲಿ ರಾಜೇಂದ್ರ ಸರ್ ಅವರ ಹೆಸರು ಕೂಡ ಇಲ್ಲ. ಇದು ಒಂದು ದುರುದ್ದೇಶ ಅಂತೇಳಿ ನಾನಾದರೂ ಭಾವಿಸ್ತೇನೆ. ಹತ್ತು ತಾಲೂಕುಗಳು ಒಳಗೊಂಡಂಥ ಒಬ್ಬ ವಿಧಾನ ಪರಿಷತ್ ಸದಸ್ಯರನ್ನ ಸಂವಿಧಾನ ಅಡಿಯಲ್ಲಿ ಆಯ್ಕೆಯಾದಂಥವ್ರು ಸಂವಿಧಾನಕ್ಕೆ ಮಾಡಿದಂಥ ಅವಮಾನ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಹಾಗೆ ಈ ಒಂದು ಬಸ್ ನಿಲ್ದಾಣದ ಕಾರ್ಯಕ್ರಮಕ್ಕೆ ಮಾನ್ಯ ನಮ್ಮ ನಾಯಕರು, ಹಿಂದುಳಿದ ವರ್ಗದ ನಾಯಕರು, ದಲಿತ ನಾಯಕರು ಆದಂಥ ಸನ್ಮಾನ್ಯ ರಾಜೇಂದ್ರ ರಾಜಣ್ಣ ಅವರ ಹೆಸರನ್ನು ಕೈ ಬಿಟ್ಟಿದ್ದನ್ನು ತೀವ್ರವಾಗಿ ನಾನು ಖಂಡಿಸ್ತೇನೆ ಮತ್ತು ಇದನ್ನು ವಿರೋಧಿಸ್ತೇನೆ. ಕಾರಣ ಇಷ್ಟೇ, ಯಾರು ಈ ತಪ್ಪನ್ನು ಮಾಡಿದ್ದಾರೆ, ಸಂವಿಧಾನದ ಅಡಿಯಲ್ಲಿ ಆಯ್ಕೆಯಾದಂಥ ಒಬ್ಬ ವಿಧಾನ ಪರಿಷತ್ ಸದಸ್ಯರನ್ನ, ನಮ್ಮ ಭಾಗದ ಸದಸ್ಯರನ್ನ ಇವತ್ತು ಕಾರ್ಯಕ್ರಮಕ್ಕೆ ಆಹ್ವಾನನೂ ಕೊಟ್ಟಿಲ್ಲ, ನಾಮಫಲಕದಲ್ಲಿ ಅವರ ಹೆಸರನ್ನೂ ಇಲ್ಲ, ಹಾಗೆ ಅವಮಾನ ಮಾಡಿದ್ದಾರೆ. ಇದನ್ನು ನಾನು ಪ್ರಜಾತಂತ್ರದ ವ್ಯವಸ್ಥೆಯಲ್ಲಿ ಖಂಡಿಸ್ತೇನೆ. ಮತ್ತು ಹಕ್ಕುಚ್ಯುತಿ ಸನ್ಮಾನ್ಯ ನಾನು ರಾಜೇಂದ್ರ ಸಾರು ಸಾಹೇಬರಲ್ಲಿ ಒಂದು ಮನವಿ ಮಾಡ್ತೇನೆ. ಹಕ್ಕುಚ್ಯುತಿನ ಸನ್ಮಾನ್ಯ ತಾವುಗಳು ವಿಧಾನಸಭೆಯಲ್ಲಿ ಮನ್ನಣೆ ಮಾಡಬೇಕು. ಇದು ಕಾರಣಕರ್ತರಾದಂಥ ಶಿರಾ ನಗರಸಭೆಯ ಪೌರಾಯುಕ್ತರಾದಂಥ ರುದ್ರೇಶ್ ಅವ್ರನ್ನ ಈ ಕೂಡಲೇ ಅಮಾನತುಗೊಳಿಸ್ಬೇಕು ಅಂತೇಳಿ ನಾನು ಬ ಒತ್ತಾಯ ಮಾಡ್ತೇನೆ. ಹಾಗೆ ಪತ್ರಿಕಾ ಮಾಧ್ಯಮದವರು ಈ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಬ್ಬ ಶಾಸಕರನ್ನ ಅವಮಾನ ಮಾಡಿದ್ರಲ್ಲ, ಇದನ್ನ ತಾವುಗಳೂ ಇದನ್ನು ಖಂಡಿಸ್ಬೇಕಾಗುತ್ತೆ ಅಂತ ಈ ಸಂದರ್ಭದಲ್ಲಿ ನಾನು ನೆನಪಿಸ್ತಾ, ಮತ್ತೆ ಜಿಲ್ಲೆಯಲ್ಲಿ ಕೆ ಎನ್ ಆರ್ ಅಭಿಮಾನಿಗಳು, ಆರ್ ಆರ್ ಅಭಿಮಾನಿಗಳು ಇವತ್ತು ಭಾಳ ಈ ಒಂದು ವಿಚಾರದಿಂದ ಭಾಳ ನೋವನ್ನು ಅನುಭವಿಸಿದ್ದಾರೆ. ಯಾರಿಗೂ ಮಾಹಿತಿ ಇಲ್ಲ, ಹಾಗಾಗಿ ಇವತ್ತು ಬರ ಸಮಯಕ್ಕೆ ಯಾರೂ ಬರೋಕ್ಕಾಗಿಲ್ಲ. ನಾನು ಇವತ್ತು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನಾನು ಬಸ್ ಸ್ಟ್ಯಾಂಡ್ಗೆ ಹೋದಾಗ ಆ ನಾಮಫಲಕ ನೋಡಿದಾಗ ಒಬ್ಬ ಹಿಂದುಳಿದ ನಾಯಕರು, ದಲಿತ ನಾಯಕನ್ನ ಇವರು ಹೆಸರನ್ನು ಕೈ ಬಿಟ್ಟಿರೋದು ನನ್ನ ಗಮನಕ್ಕೆ ಬಂತು. ಇದು ಪ್ರಜಾಪ್ರಭು ಪ್ರಭುತ್ವಕ್ಕೆ ಅವಮಾನ ಅಂತೇಳಿ ನಾನಾದರೂ ಭಾವಿಸ್ತಾ, ಪ್ರಜಾಪ್ರಭುತ್ವ ಅಡಿಯಲ್ಲಿ ಒಬ್ಬರು ಶಾಸಕರನ್ನ ಕೈಬಿಟ್ಟು ನೀವು ಉದ್ಘಾಟನೆ ಮಾಡ್ತೀರಾ ಕಾರ್ಯಕ್ರಮನ, ಬಸ್ ಸ್ಟ್ಯಾಂಡನ್ನ ಉದ್ಘಾಟನೆ ಮಾಡ್ತೀರಾ ಅಂದರೆ ನೀವು ಏನು ತಿಳ್ಕೊಂಡಿದ್ದೀರಾ, ಏನು ಅಂದ್ಕೊಂಡಿದ್ದೀರಾ ನೀವು?
ನಿಮಗೆ ಈ ಒಂದು ಮಟ್ಟದಕ್ಕೆ ಹೋಗೋದಕ್ಕೆ ಯಾರು ನಿಮಗೆ ಪ್ರೇರಣೆ? ಇದು ಮುಖ್ಯವಾಗಿ ನನಗೆ ಹೇಳ್ತಕ್ಕಂಥದ್ದಿಷ್ಟೇ, ಅವ್ರನ್ನ ಈ ಕೂಡಲೇ ಮಾನ್ಯ ಜಿಲ್ಲಾಧಿಕಾರಿಗಳು, ಸಂಬಂಧಪಟ್ಟ ಪೌರಾಡಳಿತ ಸಚಿವರು, ನಗರಾಭಿವೃದ್ಧಿ ಸಚಿವರು ಗಮನಕ್ಕೆ ತರಲಿಕ್ಕೆ ನಾವು ಬಯಸ್ತೇನೆ. ಈ ಕೂಡಲೇ ಇದನ್ನ ಅಮಾನತುಗೊಳಿಸ್ಬೇಕು ಅಂತೇಳಿ ನಾನು ವಿನಯಪೂರ್ವಕವಾಗಿ ಕೇಳ್ಕೊತಾ ಇದ್ದೀನಿ ಎಲ್ಲ ಮಾನ್ಯ ಸಚಿವರನ್ನ ಮತ್ತೆ ಮಾನ್ಯ ರಾಜೇಂದ್ರ ರಾಜಣ್ಣನವ್ರನ್ನ. ತಾವು ಹಕ್ಕುಚ್ಯುತಿ ಮಂಡನೆ ಮಾಡಬೇಕು. ನಿಮ್ಗಾಗಿರ್ತಕ್ಕಂಥ ಒಂದು ಅವಮಾನವನ್ನ ನೀವು ವಿಧಾನಸಭೆಯಲ್ಲಿ ಸ್ಪೀಕರ್ ಅವ್ರಿಗೆ ಒಂದು ಗಮನಕ್ಕೆ ತರಬೇಕು, ತಂದು ಈ ಥರ ಅಮಾನತುಗೊಳಿಸ್ಬೇಕು ಅಂತೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
ಪ್ರೋಟೋಕಾಲ್ ಪ್ರಕಾರ ರಾಜೇಂದ್ರ ರಾಜಣ್ಣನವರ ಕೈ ಹೆಸರನ್ನ ಕೈ ಬಿಟ್ಟಿರೋ ವಿಚಾರವಾಗಿ ಅವರು ಏನು ಮಾಡಿದ್ದಾರೆ, ಯಾರು, ಹಿನ್ನೆಲೆ ಏನಿದೆ, ಇವರಲ್ಲಿ ಏನು ಮಾಡ್ತಾ ಇದ್ದಾರೆ, ದಲಿತ ಮುಖಂಡರುಗಳನ್ನ ಯಾಕೆ ಕಡೆಗಣಿಸ್ತಾ ಇದ್ದಾರೆ ಅನ್ನೋದು ಒಂದು ವಿಚಾರ ನಮಗೆ ಗೊತ್ತಾಗಬೇಕು ಮಾಧ್ಯಮದ ಮುಖಾಂತರ. ಎಮ್ ಎಲ್ ಸಿ ಆಗಿರೋಂಥ ರಾಜಣ್ಣ ಅವ್ರನ್ನ ಕೈ ಬಿಟ್ಟಿರೋಂಥ ವಿಚಾರವಾಗಿ ನಾವು ನಗರಸಭೆ ಪೌರಾಯುಕ್ತರನ್ನ ಖಂಡಿಸ್ತಾ ಎರಡು ವಿಚಾರ ಹೇಳ್ಬೇಕು. ಏನು ಇವತ್ತು ತಾಲೂಕಿನಲ್ಲಿ ದಲಿತ ಮುಖಂಡರು, ದಲಿತ ಲೀಡರ್ಗಳೆಲ್ಲರೂ ಇವತ್ತು ಯಾರೂ ಲೆಕ್ಕಕ್ಕೆ ತಗೊಳ್ತಾ ಇಲ್ಲ. ಕೆ ಎನ್ ರಾಜಣ್ಣನವರ ಮಗನಾದ ಆರ್ ರಾಜೇಂದ್ರ ಅವ್ರನ್ನ ಇವತ್ತು ಎಮ್ ಎಲ್ ಸಿ ಆಗಿದ್ದಾರೆ. ಇವತ್ತು ಪ್ರೋಟೋಕಾಲ್ ಪ್ರಕಾರ ಹತ್ತು ತಾಲೂಕಿಗೆ ಹತ್ತು ತಾಲೂಕಲ್ಲಿ ಎಮ್ ಎಲ್ ಸಿ ಅಂದರೆ ಮೇಲ್ಮನೆ ಸದಸ್ಯರಾಗಿ ಆಯ್ಕೆಯಾಗಿದ್ದಂಥ ವ್ಯಕ್ತಿನ ಕಡೆಗಣಿಸಿ ಉದ್ಘಾಟನೆ ಮಾಡಿದ್ದಾರೆ. ರಾಜೇಂದ್ರ ರಾಜಣ್ಣ ಅವರು ಏನಾದರೂ ಈ ತಾಲೂಕಿಗೆ ಏನು ಕೊಟ್ಟಿಲ್ವಾ, ಕೊಡುಗೆ ಇಲ್ವಾ, ಮತ್ತೆ ಏನೆಲ್ಲ ಸಮಸ್ಯೆಗಳಿದಾವೆ, ಯಾಕೆ ದಲಿತರನ್ನೇ ಟಾರ್ಗೆಟ್ ಮಾಡ್ತಾ ಇದ್ದೀರಾ? ನಾವು ಈ ಮುಖೇನ ಮತ್ತು ಪತ್ರಿಕಾ ಮಾಧ್ಯಮದ ಮುಖೇನ ನಾವು ನಿಮ್ಮನ್ನು ಕೇಳ್ಕೊಳ್ತಾ ಇದ್ದೀವಿ. ಒಂದು ವಿಚಾರ ಆದಾಗ ಮತ್ತೆ ಎಲ್ಲ ಒಂದು ಏನೋ ಒಂದು ಸಮಸ್ಯೆ ಆದಾಗ ಎಲ್ಲರೂ ದಲಿತರನ್ನೇ ಇದನ್ನ ಮಾಡ್ತೀರಾ. ಇಷ್ಟೊಂದು ಎಲ್ಲ ವಿಚಾರ ಗೊತ್ತಿರುತ್ತೆ ನಗರಸಭಾ ಪೌರಾಯುಕ್ತರಿಗೆ. ಒಬ್ಬ ಎಮ್ ಎಲ್ ಸಿ ರಾಜೇಂದ್ರ ಅವ್ರನ್ನ ಗೊತ್ತಾಗಲ್ಲ ಅಂತಂದ್ರೆ ಏನದು ಅರ್ಥ? ಯಾಕೆ ಕೈ ಬಿಟ್ಟಿದ್ದೀರಾ ನೀವು? ಏನ್ ದುರುದ್ದೇಶ? ಇದರಿಂದ ಇನ್ನ ಹಿನ್ನೆಲೆ ಯಾರಿದ್ದಾರೆ ಅವರೆಲ್ಲ ಗೊತ್ತಾಗಬೇಕು. ಹಾಗಾಗಿ ದಯವಿಟ್ಟು ಈ ತಾಲೂಕಿನಲ್ಲಿ ದಲಿತರು ಜಾಸ್ತಿ ಇದ್ದಾರೆ, ದಲಿತರ ಬಗ್ಗೆ ಶಕ್ತಿ ಆಗ್ಬೇಕಾದಂತ ರಾಜೇಂದ್ರ ರಾಜಣ್ಣ ಅವರು ಅವ್ರನ್ನ ಕೈ ಬಿಟ್ಟಿದ್ದೀರಾದ್ರೆ ನೀವೆಲ್ಲರೂ ಹೊಣೆ ಆಗ್ತೀರಾ. ಆಮೇಲೆ ಈ ಈ ಈ ಜಿಲ್ಲೆ ಜಿಲ್ಲಾಧಿಕಾರಿಗಳು ಶುಭ ಕಲ್ಯಾಣ್ ಮೇಡಮ್ ಅವರು ಪರಿಗಣಿಸಿ ಈ ಕೂಡಲೇ ರುದ್ರೇಶ್ ಅವ್ರನ್ನ, ರುದ್ರೇಶ್ ಪೌರಾಯುಕ್ತರು ಅವ್ರನ್ನ ಈ ಕೂಡಲೇ ಅಮಾನತು ಮಾಡಿ ಸರ್ಕಾರ ಆದೇಶ ಹೊರಡಿಸ್ಬೇಕಂತ ಈ ಮಾಧ್ಯಮ ಮುಖಾಂತರ ನಾನಂತೂ ಈ ಬೇಡಿಕೆಯನ್ನ ಬೇಡ್ಕೊಳ್ತಾ ಇದ್ದೀನಿ.